ಹೆಚ್ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿ, ವಾರ್ಡ್ ನಂಬರ್ ಇಪ್ಪತ್ತೆರಡು, ಚಿಕ್ಕಬಳ್ಳಾಪುರ. ಹದಿನೈದನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಎರಡು ಸಾವಿರದ ಇಪ್ಪತ್ತೈದು. ಈ ವರ್ಷದ ವಿಶೇಷ ಗರುಡ ಗಮನ ಗಣಪ.
ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಇದೇ ಎಚ್ ಎಸ್ ಗಾರ್ಡನ್ ಆಗಿರ್ತಕ್ಕಂಥ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಹದಿನೈದು ವರ್ಷಗಳಿಂದ ಸತತವಾಗಿ ನಮ್ಮ ಹಿಂದೂ ಮುಸ್ಲಿಮ್ಸ್ ಹುಡುಗರೆಲ್ಲ ಸೇರಿ ಗಣೇಶ ಉತ್ಸವವನ್ನು ಆರಂಭಿಸಿದ್ದಾರೆ, ಆರಂಭ ಮಾಡ್ತಾ ಇದ್ದಾರೆ, ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ಉದ್ದೇಶದಿಂದ ಈ ವರ್ಷ ವಿಶೇಷವಾಗಿ ಇಪ್ಪತ್ತ ಒಂಬತ್ತನೇ ತಾರೀಕು ಗಣೇಶ ಉತ್ಸವ ಇರೋದ್ರಿಂದ ಆವತ್ತಿನ ದಿವಸ ಮುದ್ದೇನಹಳ್ಳಿ ಕ್ಯಾಂಪ್ನವರು ಇಲ್ಲಿ ನಮ್ಮ ಎಚ್ ಎಸ್ ಗಾರ್ಡನ್ಗೆ ಬಂದು ವಿಶೇಷವಾದ ಒಂದು ಎಲ್ತ್ ಸೌಲಭ್ಯವನ್ನು ನಮಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಬಂದು ತಾವುಗಳು ಭಾಗವಹಿಸಿ ಅದರಲ್ಲಿ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಎಲ್ಲರಿಗೂ ನಾವು ಕೆ ವಿನಂತಿ ಮಾಡ್ಕೊತಾ ಇದ್ದೀವಿ. ಇಪ್ಪತ್ತ ಒಂಬತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕ್ಯಾಂಪ್ ಕ್ಯಾಂಪ್ ಇರುತ್ತೆ ಇಲ್ಲಿ. ಆ ಕ್ಯಾಂಪಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲ ಥರದ ಒಂದು ಎಲ್ತ್ ವಿಶಸ್ಸು ಅಲ್ಲಿ ಇದು ಮಾಡ್ತಾರೆ. ಅವರು ಬಂದು ಎಲ್ಲರೂ ಅದು ಅದನ್ನು ಉಪಯೋಗಿಸ್ಕೊಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.